ಬಂದ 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 ರಣಧೀರ ರಣಧೀರ, ಬಂದ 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 ಮಗಧೀರ ಮಗಧೀರ, ಬಂದ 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 ರಣಧೀರ ರಣಧೀರ, ಬಂದ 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 ಮಗಧೀರ.
ನನ್ನ ಎಲ್ಲ ಕಾರ್ಯಗಳು ಪೂರ್ಣಗೊಂಡು ಉಳದಿರದಂದ್ರೆ ನನ್ನ ಮಗಳ ಮದುವೆ ಒಂದು ಮಾಡಿದ್ರಿ ಎಲ್ಲವೂ ಕೆಲಸ ಸಕ್ಸಸ್ ಆಗುತ್ತದೆ. ಮಧುರ, ಬೇಗನೆ ಹೊರಗಡೆ ಬಾರಮ್ಮ. ಮಧುರ, ಬೇಗನೆ ಹೊರಗಡೆ ಬಾರಮ್ಮ.
ಅಪ್ಪಾಜಿ, ಯಾಕೆ ನನ್ನನ್ನು ಕರೆದಿದ್ದು?
ಹೌದಮ್ಮ, ಅದೇ ನಿನ್ನ ಮದುವೆ ವಿಷಯ ಮಾತನಾಡಲು ಕರೆದೆಮ್ಮ.
ಅಪ್ಪಾಜಿ, ಆ ವಿಷಯನ ಮಾತಾಡಬೇಡಿ. ಯಾಕೆಂದರೆ ನನ್ನ ರಾಮು ಎಂದು ನನ್ನ ಕೈ ಬಿಟ್ಟು ಹೋದ್ನೋ ಅಂದೇ ನಾನು ನಿರ್ಧಾರ ಮಾಡ್ಕೊಂಡಿದ್ದೇನೆ ಮದುವೆ ಆಗಬಾರ್ದು ಅಂಥೇಳಿ.
ನೀನು ಹೀಗೆ ಹೇಳಿದ್ರೆ ಹೇಗೆ ಅಮ್ಮ? ಇದು ನಮ್ಮ ಮನೆತನದ ಗೌರವದ ಪ್ರಶ್ನೆ. ನೀನು ಹೀಗೆ ಮಾಡ ನೀನು ಹೇಗೆ ಹೀಗೆ ಮಾಡುತ್ತಿದ್ದೆ ಅಂತ ಗೊತ್ತು. ಆ ರಾಮು ಮರಳಿ ಬಾರೋ ಸ್ಥಿತಿಗೆ ಹೋಗಿದ್ದಾನಮ್ಮ. ಆ ರಾಮು ಇದ್ದರೆ ಅವನ ಜೊತೆ ಮದುವೆ ಮಾಡಿ ಕೊಡುತ್ತಿದ್ದೆ ಅಮ್ಮ.
ಅಪ್ಪಾಜಿ, ಏನು ಹೇಳ್ತಾ ಇದ್ದೀರಾ ನೀವು?
ಹೌದಮ್ಮ, ನೀನು ಅಮೇರಿಕ ಹೋದಾಗ ಯಾವುದೋ ವಿಷಯದಲ್ಲಿ ಕಾಡಿನಲ್ಲಿ ಬಿದ್ದು ಸತ್ತ ಹೋದನಮ್ಮ, ಸತ್ತ ಹೋದನು.
ಅಪ್ಪಾಜಿ, ನಿಜವಾಗ್ಲೂ ನನ್ನ ರಾಮು ನನ್ನ ಬಿಟ್ಟು ಹೋದ?
ಸಮಾಧಾನ ಮಾಡ್ಕೋ ಅಮ್ಮ, ಸಮಾಧಾನ ಮಾಡ್ಕೋ. ಅದೊಂದು ಕೆಟ್ಟ ಕನಸಂತ ಮರ್ತು ಬಿಡು. ನನ್ನ ತಂಗಿ ಮಗ ಕನ್ವರ್ಲಾಲ್ ಜೊತೆ ಮದುವೆ ಮಾಡ್ಕೋ ಅಮ್ಮ. ಇಲ್ಲೇ ನೀನು ಒಪ್ಪದಿದ್ದರೆ ನಾನು ಸತ್ತು ಹೋಗುತ್ತೇನೆ ಅಮ್ಮ, ಸತ್ತು ಹೋಗುತ್ತೇನೆ.
ಅಪ್ಪಾಜಿ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ನೀವು ಹೇಳಿದಾಗೆ ನಾನು ಅವನನ್ನೇ ಮದುವೆ ಆಗುತ್ತೇನೆ.
ನನ್ನ ಕಣ್ಣೀರಿನ ನಾಟಕ್ಕೆ ನನ್ನ ಮಗಳು ಕರಗಲು. ಇದೇ ಸಮಯದಲ್ಲಿ ಇವಳ ಮದುವೆ ಮಾಡಿದ್ರಿ ಎಲ್ಲವೂ ಕೆಲಸ ಪೂರ್ಣಗೊಳ್ಳುತ್ತವೆ. ಕನ್ವರ್ಗೆ ಬಾ ಅಂತ ಹೇಳಿದ್ದೆ, ಇನ್ನೂ ಏಕೆ ಬರಲಿಲ್ಲ?
ನಮಸ್ತೆ ಮಾಮಾಜಿ, ನಿಮ್ಮ ಪ್ಲ್ಯಾನ್ ಸಕ್ಸಸ್ ಆಯ್ತಾ?
ಸಕ್ಸಸ್ ಆಯ್ತು ಕನ್ವರ್, ನೀನು ಏಕೆ ಇಷ್ಟು ಲೇಟು?
ನೀವು ಹೇಳಿರೋ ಹಾಗೆ ನೀವು ಹೇಳಿರೋ ಹಾಗೆ ಆಚಾರ್ಯ ಹೇಳಿ ಬರ್ಬೇಕಾದ್ರೆ ತಡವಾಯಿತು. ಎಷ್ಟರೊಳಗೆ ಆಚಾರ್ಯವರು ಕಾಶಿಮನನ್ನು ಕರೆದುಕೊಂಡು ಬರುವರು.
ನಾನು ನನ್ನ ಮಗಳು ಮಧುರಾನ ಸಿದ್ಧತೆ ಮಾಡ್ಕೊಂಡು ಬರ್ತೀನಿ, ನೀನು ಎಲ್ಲ ಇಲ್ಲಿ ಸಿದ್ಧತೆ ಮಾಡ್ಕೋ.